ಈ ತಂಡದ ಮೇಲೆ ಅತಿಯಾದ ನಿರೀಕ್ಷೆ ಇಡೋದು ದೊಡ್ಡ ತಪ್ಪು. ಇಷ್ಟು ವರ್ಷ ಸೋತಿದ್ರು ಅಭಿಮಾನಿಗಳು ಮಾತ್ರ ಸಪೋರ್ಟ್ ಮಾಡೋದನ್ನ ನಿಲ್ಲಿಸಿರಲಿಲ್ಲ. ಆದರೆ ಈ ವರ್ಷ ಕೂಡ ಅದೇ ಮುಂದುವರೆದರೆ ಖಂಡಿತವಾಗಿಯೂ ಮುಂದಿನ ವರ್ಷದಿಂದ ಅಭಿಮಾನಿಗಳ ಸಂಖ್ಯೆಯಲ್ಲಿ ಕಡಿಮೆ ಆಗಬಹುದು. ಹೌದು, RCB ಮತ್ತೊಮ್ಮೆ ಸೋತಿದೆ. ಕೇವಲ ಸೋತಿದ್ದು ಮಾತ್ರವಲ್ಲ, ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೀನಾಯವಾಗಿ ಸೋತಿದೆ. ಲಕ್ನೋ ನೀಡಿದ ಬಿಗ್ ಟಾರ್ಗೆಟ್ ಬೆನ್ನತ್ತಿದ RCBಯ ಓಪನರ್ ಆಗಿ ಬಂದ ವಿರಾಟ್ ಕೊಹ್ಲಿ ಕೇವಲ 16 ಬಾಲ್ನಲ್ಲಿ 1 ಸಿಕ್ಸ್ 2 ಫೋರ್ ಸಮೇತ 22 ರನ್ ಗಳಿಸಿ ಔಟ್ ಆಗಿ ನಿರಾಸೆ ಮೂಡಿಸಿದ್ರು. RCB captain Faf du Plessis 3 four ಸಮೇತ 19 ರನ್ ಪೇರಿಸಿದ್ರು. ಇನ್ನು ಮ್ಯಾಕ್ಸ್ವೆಲ್ ಈ ಪಂದ್ಯದಲ್ಲೂ ಡಕೌಟ್ ಆದ್ರು. ಕ್ಯಾಮರೂನ್ ಗ್ರೀನ್ 9 ಬಾಲ್ಗೆ 9 ರನ್ ಗಳಿಸಿ ಬೌಲ್ಡ್ ಆದ್ರು. ಹೀಗಾಗಿ RCB fans Maxwell Faf ವಿರುದ್ಧ ಭಾರಿ ಆಕ್ರೋಶ ಹೊರಹಾಕಿದ್ದಾರೆ. ಬಳಿಕ ಕ್ರೀಸ್ಗೆ ಬಂದ ಮಹಿಪಾಲ್ ಲೋಮ್ರೋರ್ ಲಕ್ನೋ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಕೇವಲ 13 ಬಾಲ್ನಲ್ಲಿ 3 ಸಿಕ್ಸರ್ 3 ಫೋರ್ ಸಮೇತ 33 ರನ್ ಸಿಡಿಸಿದ್ರು. ತನ್ನ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಗೆಲುವಿನ ಭರವಸೆ ಮೂಡಿಸಿದ್ರು. RCB 19.4 ಓವರ್ಗಳಲ್ಲಿ 153 ರನ್ಗೆ ಆಲ್ಔಟ್ ಆಗಿದೆ. ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರ ಓಪನರ್ ಆಗಿ ಬಂದ ಕೆಎಲ್ ರಾಹುಲ್ 2 ಫೋರ್ ಸಮೇತ 20 ರನ್ ಗಳಿಸಿ ಔಟ್ ಆದ್ರು. ಬಹುತೇಕ ಕೊನೆವರೆಗೂ ಕ್ರೀಸ್ನಲ್ಲಿದ್ದ ಕ್ವಿಂಟನ್ ಡಿಕಾಕ್ ಕೇವಲ 56 ಬಾಲ್ಗೆ 5 ಸಿಕ್ಸರ್ 8 ಫೋರ್ ಸಮೇತ 81 ರನ್ ಸಿಡಿಸಿದ್ರು. ಸ್ಟೋಯ್ನಿಸ್ 2 ಸಿಕ್ಸರ್ 1 ಫೋರ್ ಸಮೇತ 24. ಕೊನೆಗೆ ಬಂದ ನಿಕೋಲಸ್ ಪೂರನ್ ಕೇವಲ 21 ಬಾಲ್ನಲ್ಲಿ 5 ಸಿಕ್ಸರ್ 1 ಫೋರ್ ಸಮೇತ 40 ರನ್ ಸಿಡಿಸಿದ್ರು. ಪಡಿಕಲ್ ಕೇವಲ 6 ರನ್ ಗಳಿಸಿ ಕೈ ಎತ್ತಿದ್ರು. ಈ ಬಾರಿಯೂ ಐಪಿಎಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೋಲಿನ ಸುಳಿಗೆ ಸಿಲುಕಿದೆ. ಈವರೆಗೂ ಆಡಿರುವ 4 ಪಂದ್ಯದಲ್ಲಿ ಒಂದರಲ್ಲಿ ಮಾತ್ರ ಗೆಲುವು ಕಂಡಿದೆ. ಈ ಸೋಲುಗಳಿಗೆ ತಂಡದ ಈ ನಾಲ್ವರು ಆಟಗಾರರೇ ಪ್ರಮುಖ ಕಾರಣ. ತಮ್ಮ ಕಳಪೆ ಆಟದ ಮೂಲಕ ಈ ಫಾರಿನ್ ಪ್ಲೇಯರ್ಸ್ RCBಗೆ ವಿಲನ್ಗಳಾಗಿ ಪರಿಣಮಿಸಿದ್ದಾರೆ. RCB ತಂಡದ ಫಾಫ್ ಡುಪ್ಲೆಸಿಸ್ ಕ್ಯಾಪ್ಟನ್ಸಿ ಮತ್ತು ಬ್ಯಾಟಿಂಗ್ನಲ್ಲಿ ಎರಡರಲ್ಲೂ ಫೇಲ್ ಆಗಿದ್ದಾರೆ. ಆರಂಭಿಕರಾಗಿ ಬ್ಯಾಟ್ ಬೀಸ್ತಾ ಇರುವ ಫಾಫ್ ಈವರೆಗೂ ಕಮಾಲ್ ಮಾಡಿಲ್ಲ. ಸಿಎಸ್ಕೆ ವಿರುದ್ಧದ ಮೊದಲ ಪಂದ್ಯದಲ್ಲಿ 35 ರನ್ ಕಲೆ ಹಾಕಿದ್ರು. ಅದರ ನಂತರ ಫಾಫ್ ಬ್ಯಾಟ್ ಫುಲ್ ಸೈಲೆಂಟ್ ಆಗಿದೆ. ಇದು ತಂಡವನ್ನ ಸಂಕಷ್ಟಕ್ಕೆ ತಳ್ಳಿದೆ. ಇನ್ನು ನಾಯಕತ್ವದಲ್ಲೂ ಪರ್ಫೆಕ್ಟ್ ಗೇಮ್ ಪ್ಲಾನ್ ರೂಪಿಸುವಲ್ಲಿ ಫಾಫ್ ಎಡವುತ್ತಿದ್ದಾರೆ. ಇನ್ನು RCBಯ ಮಿಡಲ್ ಆರ್ಡರ್ ಬ್ಯಾಟಿಂಗ್ನಲ್ಲಿ ಆಧಾರ ಸ್ತಂಭವಾಗಿರುವ ಗ್ಲೆನ್ ಮ್ಯಾಕ್ಸ್ವೆಲ್ ಕಥೆಯೂ ಅದೇ ಆಗಿದೆ. ಮ್ಯಾಕ್ಸ್ವೆಲ್ ಬಿಗ್ ಇನ್ನಿಂಗ್ಸ್ ಆಡೋದಿರಲಿ, ತಂಡಕ್ಕೆ ನೆರವಾಗುವಂತಹ ಒಂದೇ ಒಂದು ಇನ್ನಿಂಗ್ಸ್ ಆಡಿಲ್ಲ. ಮೊದಲ ಪಂದ್ಯದಲ್ಲಿ 0ಗೆ ವಿಕೆಟ್ ಒಪ್ಪಿಸಿದ ಮ್ಯಾಕ್ಸಿ ಎರಡನೇ ಮತ್ತು ಮೂರನೇ ಪಂದ್ಯದಲ್ಲೂ ಬೇಗನೆ ವಿಕೆಟ್ ಒಪ್ಪಿಸಿದ್ರು. ಮೂರನೇ ಪಂದ್ಯದಲ್ಲಂತೂ ಎರಡೆರಡು ಲೈಫ್ ಸಿಕ್ಕ ನಂತರವೂ ಕೇವಲ 28 ರನ್ಗಳಿಗೆ ಆಟ ಕೊನೆಗೊಳಿಸಿದ್ರು. ನಾಲ್ಕನೇ ಮ್ಯಾಚ್ನಲ್ಲಿ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು, ಬ್ಯಾಟಿಂಗ್ನಲ್ಲಿ ಮತ್ತದೇ 0. ಇನ್ನು ಕ್ಯಾಮರನ್ ಗ್ರೀನ್ ಸದ್ಯ RCB ತಂಡದ ಅತ್ಯಂತ ದುಬಾರಿ ಆಟಗಾರ. ಗ್ರೀನ್ಗೆ RCB franchise 17.5 ಕೋಟಿ ಸಂಬಳ ನೀಡ್ತಾ ಇದೆ. ಕಳೆದ ವರ್ಷ ನಡೆದ ಮಿನಿ ಆಕ್ಷನ್ಗೂ ಮುನ್ನ ಮುಂಬೈ ಇಂಡಿಯನ್ಸ್ ತಂಡದಲ್ಲಿದ್ದ ಗ್ರೀನ್ ಅನ್ನ ಟ್ರೇಡಿಂಗ್ ಪದ್ಧತಿಯಡಿ RCB ತಂಡಕ್ಕೆ ಸೇರಿಸಿಕೊಳ್ಳಲಾಯಿತು. ಆದರೆ ಈವರೆಗೂ ಗ್ರೀನ್ನಿಂದ ತಂಡಕ್ಕೆ ಯಾವುದೇ ಉಪಯೋಗವಾಗ್ತಿಲ್ಲ. ಬದಲಾಗಿ ಸ್ಲೋ ಬ್ಯಾಟಿಂಗ್ ಮತ್ತು ದಮ್ ಇಲ್ಲದ ಬೌಲಿಂಗ್ನಿಂದ ತಂಡದ ಸೋಲಿಗೆ ಕಾರಣವಾಗ್ತಿದ್ದಾರೆ. ಇನ್ನು ಅಲ್ಸಾರಿ ಜೋಸೆಫ್ ಕತೆ ಅಂತೂ ಹೇಳೋದೇ ಬೇಡ. ಒಟ್ಟಿನಲ್ಲಿ ಬೇರೆ ತಂಡದಲ್ಲಿ ಫಾರಿನ್ ಪ್ಲೇಯರ್ಸ್ ಅಬ್ಬರಿಸ್ತಾ ಇದ್ರೆ RCBಯಲ್ಲಿರುವ ಫಾರಿನ್ ಪ್ಲೇಯರ್ಸ್ ಮಾತ್ರ ಮಕಾಡೆ ಮಲಗಿದ್ದಾರೆ. ಆ ಮೂಲಕ ತಂಡಕ್ಕೆ ಹೊರೆಯಾಗಿದ್ದಾರೆ. RCBಯ ಸತತ ಸೋಲಿಗೆ ನಿಮ್ಮ ಪ್ರಕಾರ ಕಾರಣ ಏನು? ಕಮೆಂಟ್ ಮಾಡಿ.